ಮುಸ್ಲಿಮರಿಗೆ ಹಂಚಲಿಕ್ಕೆ ಅಂತ ನನ್ನ ಮೋದಿ ಹೇಳ್ಬಿಡ್ತಾರೆ. ಅದನ್ನು ದ್ವೇಷ ಭಾಷಣ ಅಂತ ಖಂಡಿಸ್ತಿದ್ದಾರೆ ಕಾಂಗ್ರೆಸ್ನವರು.
ಈಗ ನಮ್ಮಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದ್ದಾದ್ಮೇಲೆ ಮಹಿಳೆಯರ ಜೀವಕ್ಕಿಲ್ಲ ಗ್ಯಾರಂಟಿ, ಅದಾದ್ಮೇಲೆ ಅಲ್ಪಸಂಖ್ಯಾತರಿಗೆ ಸಾಲಕ್ಕೆ ಗ್ಯಾರಂಟಿ, ಅಲ್ಪಸಂಖ್ಯಾತರಿಗೆ ಯೋಜನೆಗಳ ಗ್ಯಾರಂಟಿ, ಮತಾಂಧರಿಗೆ ರಕ್ಷಣೆ ಗ್ಯಾರಂಟಿ, ಲವ್ ಜಿಹಾದ್ ಗ್ಯಾರಂಟಿ, ಇದನ್ನೇ ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಅವರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಫಯಾಜ್ ಅನ್ನ ಏನು ಕೊಲೆಗಡಕ ಇದ್ದಾನೆ ಅವನಿಗೆ ರಕ್ಷಣೆ ಕೊಡೋದು ಗ್ಯಾರಂಟಿ. ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ವಿರುದ್ಧವಾಗಿ ಯಾರು ಪರವಾಗಿ ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗಿದ್ರು ಅವ್ರಿಗೆ ರಕ್ಷಣೆ ಗ್ಯಾರಂಟಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಗಲಭೆಕೋರರು ಮತ್ತೆ ಭಯೋತ್ಪಾದಕರು ಇವ್ರ ಕೇಸೆಲ್ಲ ರದ್ದು ಮಾಡೋದು ಗ್ಯಾರಂಟಿ ಇವ್ರು ಕೊಡ್ತಾ ಇರ್ತಕ್ಕಂಥದ್ದು. ಈ ಗ್ಯಾರಂಟಿಗಳು ಇವತ್ತು ನೀವು ನೋಡಿದಿರಿ, ರೈತರಿಗೆ ಯಾವುದೇ ರೀತಿಯಾದಂಥ ಸಹಾಯ ಮಾಡಿದಿರ, ಅವ್ರ ಯೋಜನೆಗಳನ್ನೆಲ್ಲ ಅವ್ರ ಬಜೆಟನ್ನೆಲ್ಲ ಕಡಿಮೆ ಮಾಡಿ ಅವ್ರಿಗೆ ಆತ್ಮಹತ್ಯೆ ಅನ್ನೋದು ಗ್ಯಾರಂಟಿ ಕೊಟ್ಟಿದ್ದಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತೇನು ನಮ್ಮಲ್ಲಿ ಪಿಕ್ ಪಾಕೆಟ್ ಕಾಂಗ್ರೆಸ್ ಸರ್ಕಾರ ಇದೆ. ಇವತ್ತು ನಮ್ಮಲ್ಲಿ ಎಲ್ಲ ಪೇಪರ್ಗಳಲ್ಲಿ ನೋಡಿದಿರಿ, ಒಂದು ಕೈಯಲ್ಲಿ ಹಿಂಗ್ ಕೊಟ್ರೆ ಹತ್ತು ಕೈನಲ್ಲಿ ಬಾಚ್ಕೊಂತ ಇರೋದು ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ಕಾಂಗ್ರೆಸ್ ಅವರು ಒಂದು ಕೈಯಲ್ಲಿ ನಮ್ಮ ಮೇಡಮ್ ಅವರು ಗೀತಾ ಮೇಡಮ್ ಅವರು ಹೇಳ್ತಾ ಇದ್ರು, ಒಂದ್ ರೂಪಾಯಿ ಕೊಟ್ಟು ಹತ್ತು ರೂಪಾಯಿ ಬೇರೆ ಬೇರೆ ಮೂಲಗಳಿಂದ ತಗೊಳ್ಳೋದು. ಆ ಥರ ಯಾವ್ದಂದ್ರೆ ನಮ್ಮಲ್ಲಿ ವಿದ್ಯುತ್ ದರ ಹೆಚ್ಚಳಿಕೆ ಮಾಡಿರ್ತಕ್ಕಂಥದ್ದು, ಅದು ಆಸ್ತಿ ತೆರಿಗೆ ಜಾಸ್ತಿ ಮಾಡಿರ್ತಕ್ಕಂಥದ್ದು, ಯಾರೇ ಒಂದ್ ಸೈಟ್ ತಗೊಳಕ್ ಹೋಗ್ಬೇಕಂದ್ರೆ ಅದು ಸ್ಟಾಂಪ್ ಡ್ಯೂಟಿ ಜಾಸ್ತಿ ಮಾಡಿರ್ತಕ್ಕಂಥದ್ದು, ಯಾವುದೇ ಕಂದಾಯ ದಾಖಲಾತಿಗಳನ್ನ ನಾವು ತಗೊಬೇಕಾದ್ರೆ ಹಿಂದೆ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ರೆ ತಗೊಂತಾ ಇದ್ರಿ, ಅದನ್ನ ನೂರು ರೂಪಾಯಿಗೆ ಮಾಡಿರ್ತಕ್ಕಂಥದ್ದು. ಕೃಷಿ ಸನ್ಮಾನ್ ನಿಧಿಯನ್ನ ನಾಲ್ಕು ಸಾವಿರ ರೂಪಾಯಿ ಏನ್ ಕೊಡ್ತಾ ಇದ್ರಿ ಅದನ್ನ ರದ್ದು ಮಾಡಿರ್ತಕ್ಕಂಥದ್ದು. ರೈತರು ಹಾಲಾಗ್ತಾ ಇದ್ದಂಥವ್ರಿಗೆ ಏನು ಐದು ರೂಪಾಯಿ ಸಹಾಯಧನ ಕೊಡ್ತಾ ಇದ್ರಿ ಅದನ್ನ ಕಟ್ ಮಾಡಿರ್ತಕ್ಕಂಥದ್ದು. ಅದಾದ್ಮೇಲೆ ಹೆಚ್ಚಿಗೆ ಮಹಿಳೆಯರು ಅದರಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅವ್ರಿಗೆ ಮೋಸ ಮಾಡಿರ್ತಕ್ಕಂಥದ್ದು. ರೈತರ ವಿದ್ಯಾನಿಧಿಯನ್ನ ಸ್ಥಗಿತ ಮಾಡಿರ್ತಕ್ಕಂಥದ್ದು. ಅದಾದ್ಮೇಲೆ ಮಕ್ಕಳಿಗೆ ಏನು ವಿದ್ಯಾಭ್ಯಾಸಕ್ಕೆ ಏನು ಸವಲತ್ತುಗಳನ್ನು ಕೊಡಬೇಕಾಗಿತ್ತು ಅದನ್ನ ರದ್ದು ಮಾಡಿರ್ತಕ್ಕಂಥದ್ದು. ಅದಾದ್ಮೇಲೆ ಮಹಿಳಾ ಸ್ವಸಹಾಯ ಸಂಘಗಳಿಗೆ ನೀಡ್ತಿದ್ದಂಥ ಐದು ಲಕ್ಷ ಏನು ಭಾಗ್ಯಲಕ್ಷ್ಮಿ ಯೋಜನೆ ಇದೆ ಅದನ್ನ ರದ್ದು ಮಾಡಿರ್ತಕ್ಕಂಥದ್ದು. ರೈತರು ಮತ್ತೆ ಪಂಪ್ ಸೆಟ್ಗಳಿಗೆ ಹಿಂದೆ ಫ್ರೀಯಾಗಿ ಕಲೆಕ್ಷನ್ ಕೊಡ್ತಾ ಇದ್ದಾರೆ. ಆದ್ರೆ ಈಗ ಹಿಂದೆ ಇಪ್ಪತ್ತೈದು ಸಾವಿರ ಕಟ್ಟಿದ್ರೆ ನಮಗೆ ಲೈನು, ಕಂಬ, ಇನ್ನೊಂದು ಮತ್ತೊಂದು ಎಲ್ಲ ಬರೋದು, ಟ್ರಾನ್ಸ್ಫಾರ್ಮರ್ ಎಲ್ಲ. ಇವತ್ತು ಎರಡು ಲಕ್ಷ ಎರಡೂವರೆ ಲಕ್ಷ ಮಾಡಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಸಾಮಾನ್ಯ ಜನರು ಇವತ್ತು ಯೋಚನೆ ಮಾಡಬೇಕು. ಇವ್ರು ಕೊಟ್ಟಿರ್ತಕ್ಕಂಥ ಊರಲ್ಲಿ ಇನ್ನೂರು ಮನೆ ಇದ್ರೆ ಒಂದ್ ಇಪ್ಪತ್ತು ಮನೆಗೆ ಮನೆ ಏನು ಮನೆ ಯಜಮಾನಿಗೆ ಅಂತ ಹೇಳ್ಬಿಟ್ಟು ಹೇಳಿ ಎರಡೆರಡು ಸಾವಿರ ರೂಪಾಯಿ ಕೊಟ್ಟು ಇನ್ನ ನೂರ ಎಂಬತ್ತು ಮನೆಯಿಂದ ಅವರು ಏನು ಪಿಟ್ ಪಾಕೆಟ್ ಮಾಡಿ ದುಡ್ಡು ಹೊಡ್ಕೊಂಡಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ ಜನ ಯೋಚನೆ ಮಾಡ್ಬೇಕು. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ಈ ದೇಶದಲ್ಲಿ ಇರ್ತಕ್ಕಂಥ ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡಂತ ಬೀದಿ ಬದಿ ವ್ಯಾಪಾರಿಗೂ ಅವ್ರು ಯಾವುದೇ ಶೂರಿಟಿ ಇಲ್ಲದೆ ಅವ್ರಿಗೆ ಹತ್ತು ಸಾವಿರ ಹತ್ತು ಸಾವಿರ ಕಟ್ಟಿದ್ರೆ ಇಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರ ಕಟ್ಟಿದ್ರೆ ಮೂವತ್ತು ಸಾವಿರ, ಮೂವತ್ತು ಸಾವಿರ ಕಟ್ಟಿದ್ರೆ ಐವತ್ತು ಸಾವಿರ, ಐವತ್ತು ಸಾವಿರ ಕಟ್ಟಿದ್ರೆ ಒಂದು ಲಕ್ಷ ಕೊಟ್ಟಿರ್ತಕ್ಕಂಥದ್ದು. ಮುದ್ರಾ ಯೋಜನೆಯಲ್ಲಿ ಕೋಟ್ಯಾಂತರ ಜನಕ್ಕೆ ಲೋನ್ ಕೊಟ್ಟಿರ್ತಕ್ಕಂಥದ್ದು. ಅದೇ ರೀತಿ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯಲ್ಲಿ ಹನ್ನೆರಡು ಕುಲಕಸುಬು ಇಟ್ಕೊಂಡಿರ್ತಕ್ಕಂಥ ಎಲ್ಲಾ ಜಾತಿ ಜನಾಂಗಕ್ಕೆ ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಹದಿನೈದು ಸಾವಿರ ರೂಪಾಯಿ ಕಿಟ್ಟು ಕೊಟ್ಟು ಅವರಿಗೆ ಒಂದು ಲಕ್ಷ ರೂಪಾಯಿ ಯಾವುದೇ ಶೂರಿಟಿ ಇಲ್ಲದೆ ಅವರಿಗೆ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯಲ್ಲಿ ಹದಿಮೂರು ಸಾವಿರ ಕೋಟಿ ಹಣವನ್ನ ಇವತ್ತು ಮೊದಲನೇ ಕಂತಾಗಿ ನಾವು ಕೊಟ್ಟಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಇವತ್ತು ಗೌಡ್ರ ವಿರುದ್ಧವಾಗಿ ಮಾತಾಡ್ತಾರೆ. ಈ ನಾಡು ಕಟ್ಟಿರ್ತಕ್ಕಂಥದ್ದು ಕೆಂಪೇಗೌಡರು. ಆ ಕೆಂಪೇಗೌಡ ಗೌರವ ಸೂಚಿಸ್ಬೇಕಂತ ಹೇಳಿ ನಮ್ಮ ಕೋಲಾರ ಜಿಲ್ಲೆಗೂ ಕೆಂಪೇಗೌಡರ ರಥ ಬಂದಂತ ಸಂದರ್ಭದಲ್ಲಿ ಯಾವೊಬ್ಬ ಕಾಂಗ್ರೆಸ್ ಅವರು ಎಂ ಎಲ್ ಎಗಳು ಆ ರಥದ ಜೊತೆಲಿ ಬಂದಿಲ್ಲ. ಅವತ್ತು ಅದನ್ನ ನೆಗ್ಲೆಕ್ಟ್ ಮಾಡಿರ್ತಕ್ಕಂಥದ್ದು. ಕೆಂಪೇಗೌಡ ವಿಮಾನ ನಿಲ್ದಾಣ ಅಂತೇಳಿ ಹೆಸರಿಟ್ಟಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಕೆಂಪೇಗೌಡ ವಿಧಾ ವಿಮಾನ ನಿಲ್ದಾಣದಲ್ಲಿ ನೂರ ಎಂಟಡಿ ಕೆಂಪೇಗೌಡರ ಪ್ರತಿಮೆಯನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು, ಅನಾವರಣ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಸರ್ಕಾರ. ಇವತ್ತು ಕೆಂಪೇಗೌಡ ಅಭಿವೃದ್ಧಿ ನಿಗಮ ಅಂತ ಮಾಡಿ ಅದಕ್ಕೆ ಸುಮಾರು ಐನೂರು ಕೋಟಿಗೂ ಹೆಚ್ಚಿಗೆ ಹಣ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಸರ್ಕಾರ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಏನು ಜಾತಿ ಜಾತಿಗಳ ಮಧ್ಯೆ ವಿಷಬೀಜ ಬಿತ್ತಾ ಇದ್ದಾರೆ. ಇವತ್ತು ಕೈವಾರ್ ತಾತ ಏನು ಯೋಗಿ ನಾರಾಯಣ ಅಧ್ಯಯನ ಕೇಂದ್ರ ಮಾಡಿರ್ತಕ್ಕಂಥದ್ದು, ಮತ್ತೆ ಅವ್ರಿಗೆ ಟೂ ಎ ಇದ್ ಮಾಡಿ ರಿಸರ್ವೇಶನ್ ಕೊಟ್ಟು ಅಲ್ಲಿರ್ತಕ್ಕಂಥ ಬಲಜಿಗ ಕಮ್ಯುನಿಟಿಯಲ್ಲಿರ್ತಕ್ಕಂಥ ಹೆಣ್ಮಕ್ಳು ಗಂಡ್ಮಕ್ಳು ವಿದ್ಯಾರ್ಥಿಗಳು ಇಂಜಿನಿಯರ್ಗಳಾಗಬೇಕು, ಡಾಕ್ಟರ್ಗಳಾಗಬೇಕು ಅಂತೇಳಿ ಆ ಟೂ ಎ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ ರದ್ದು ಮಾಡಿರ್ತಕ್ಕಂಥದ್ದು ವೀರಪ್ಪ ಮೊಯ್ಲಿ ಅವರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಂದು ಕಮ್ಯುನಿಟಿಯನ್ನ ಪ್ರತಿಯೊಂದು ಕಮ್ಯುನಿಟಿನ ಇವತ್ತು ಕುರುಬ ಇರ್ಬೋದು, ಬಲ್ಜಿಗ ಇರ್ಬೋದು, ಇರ್ಬೋದು ಇರ್ಬೋದು, ಕುರುಬ ಇರ್ಬೋದು, ಜೈನ್ ಕುರುಬ ಇರ್ಬೋದು, ಕಾಡು ಕುರುಬ ಇರ್ಬೋದು, ಪ್ರತಿಯೊಂದು ಎಸ್ ಸಿ ಎಸ್ ಟಿ ಇರ್ಬೋದು, ಎಸ್ ಸಿಗಳಿಗೆ ಹದಿನೈದು ಪರ್ಸೆಂಟ್ ಇದ್ದಿದ್ದನ್ನ ಹದಿನೇಳು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ.
ನಾಲ್ಕು ಪರ್ಸೆಂಟ್ ಇದ್ದಿದ್ದನ್ನ ಏಳು ಪರ್ಸೆಂಟ್ ರಿಸರ್ವೇಶನ್ ಎಸ್ ಟಿಗಳು ಕೊಟ್ಟಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ. ಹಿಂಗೆಲ್ಲ ಇರ್ಬೇಕಾದ್ರೆ ಇವರು ಹನ್ನೊಂದು ತಿಂಗಳಿಂದ ಕರ್ನಾಟಕ ಜನಕ್ಕೆ ಎಲ್ಲಾ ಜಾತಿ ಜನಾಂಗಕ್ಕೆ ಕೊಟ್ಟಿರ್ತಕ್ಕಂಥದ್ದು ದೊಡ್ಡ ಚೆಂಬು. ಅದಕ್ಕೋಸ್ಕರ ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಆಗ್ಬೇಕು. ಇವತ್ತು ಒಂದ್ ಕಡೆ ಎತ್ತು ಏರಿ ಎಳಿತಾ ಇದ್ರೆ ಇನ್ನೊಂದೆತ್ತು ಕೇರಿ ಕೆಳಿತಾ ಇದೆ. ಸಿದ್ದರಾಮಯ್ಯನವ್ರು ಬಂದು ಕೋಲಾರಲ್ಲಿ ಅವ್ರ ಸಚಿವರು ಹೇಳ್ತಾರೆ, ನೀವು ಓಟ್ ಹಾಕಿ ಗೆಲ್ಸಿಲ್ಲ ಅಂದ್ರೆ ಸಿದ್ದರಾಮಯ್ಯನವ್ರ ಸೀಟ್ ಇರಲ್ಲ ಅಂತ. ಡಿ ಕೆ ಶಿವಕುಮಾರ್ ಅವ್ರು ಮಂಡ್ಯದಾಗ ಹೋಗಿ ಹೇಳ್ತಾರೆ, ನೀವು ನಾನು ಓಟ್ ಹಾಕಿ ಅಲ್ಲಿ ಗೆಲ್ಸ್ಕೊಟ್ಟಿಲ್ಲ ಅಂದ್ರೆ ನಾನ್ ಮುಖ್ಯಮಂತ್ರಿ ಆಗಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಹೇಳಿ. ಇವತ್ತು ಅವರು ಸೀಟ್ಗಳು ಉಳಿಸ್ಕೊಳ್ಳೋದಕ್ಕೋಸ್ಕರ ರಾಜಕಾರಣ ಮಾಡ್ತಾ ಇದ್ದಾರೆ ವಿನಃ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಯಾವುದೇ ರೀತಿಯಾದ ಯಾವುದೇ ಜನಾಂಗಕ್ಕೂ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕೆಲಸಗಳನ್ನು ಇವರು ಮಾಡಿಲ್ಲ. ಇವತ್ತು ನಮ್ಮ ಹಿಂದುಳಿದ ಸಮಾಜಕ್ಕೆ ನಮ್ಮಲ್ಲಿ ಏನು ಅದಕ್ಕೆ ಒ ಬಿ ಸಿ ಕಮಿಷನ್ ಮಾಡಿರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ಸರ್ಕಾರ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಭಾರತ ದೇಶದಲ್ಲಿ ಮೂವತ್ತೆರಡು ಜನ ಒ ಬಿ ಸಿ ಸೇರಿದಂಥವ್ರು ಇವತ್ತು ಭಾರತ ಸರ್ಕಾರದಲ್ಲಿ ಸಚಿವರಾಗಿದ್ದಾರೆ. ಹನ್ನೆರಡು ಜನ ಎಸ್ ಸಿಗಳಿಗೆ ಸೇರ್ತಕ್ಕಂಥವ್ರು.